ರಾಯಚೂರು ಜಿಲ್ಲೆಯ ಸಿಂಧನೂರು ಪಟ್ಟಣದಲ್ಲಿನ ವಿವಿಧ ಮಸೀದಿಗಳಲ್ಲಿ ಕಪ್ಪು ಪಟ್ಟಿ ಧರಿಸಿ ಪ್ರಾರ್ಥನೆ ಮಾಡಲಾಯಿತು ಏನು ಕೇಂದ್ರ ಸರ್ಕಾರ ಜಾರಿ ಮಾಡಲು ಹೊರಟಿರುವ ವಕ್ಫ್ ಮಸೂದೆ ದೇಶದಲ್ಲಿನ ಮುಸ್ಲಿಂ ಸಮುದಾಯಕ್ಕೆ ಧಕ್ಕೆ ಉಂಟು ಮಾಡುವಂತಹ ಕೆಲಸವಾಗಿದೆ ಕೇಂದ್ರ ಸರ್ಕಾರ ಈ ಒಂದು ಮಸೂದೆಯನ್ನು ಜಾರಿ ಮಾಡುವುದನ್ನು ನಿಲ್ಲಿಸಬೇಕು ಕಾರಣ ಹಿಂದೆ ಹಿರಿಯರು ಈ ಒಂದು ಭೂಮಿಯನ್ನು ಬೇರೆ ಬೇರೆ ಕಾರಣಗಳಿಗೆ ಅಭಿವೃದ್ಧಿ ಮಾಡಲು ದಾನ ಮಾಡಿರುವಂತಹ ಸ್ಥಳವಾಗಿದೆ ಈಗಾಗಲೇ ದೆಹಲಿಯ ಜಂತರ್ ಮಂತರ್ನಲ್ಲಿ ಆಲ್ ಇಂಡಿಯಾ ಮುಸ್ಲಿಂ ಬೋರ್ಡ್ ವತಿಯಿಂದ ಕಾನೂನಾತ್ಮಕ ಮತ್ತು ಬೌದ್ಧಿಕ ಹೋರಾಟ ನಡೆಸಲಾಗುತ್ತಿದೆ ಇದರ ಅಂಗವಾಗಿ ರಂಜಾನ್ ಹಬ್ಬದ ಕೊನೆಯ ಶುಕ್ರವಾರದ ಹಿನ್ನೆಲೆ ದೇಶದಾದ್ಯಂತ ಎಲ್ಲಾ ಮಸೀದಿಗಳಲ್ಲಿ ಕಪ್ಪು ಪಟ್ಟಿ ಧರಿಸಿ ಶಾಂತಿಯುತವಾಗಿ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಹೋರಾಟದ ಜೊತೆಗೆ ನಾವಿದ್ದೇವೆ ಕೇಂದ್ರ ಸರ್ಕಾರ ಸಲ್ಲಿಸಲು ಹೊರಟಿರುವ ಮಸೂದೆಗೆ ಎಲ್ಲ ಮುಸ್ಲಿಂ ವಿರೋಧವಿದೆ ಎಂದು ಹೇಳಿದರು ملون. اور سینٹرل گورنمنٹ جو بی جے پی گورنمنٹ ہے اس کے جانب سے مسلمان سماج میں جب سے سینٹرل گورنمنٹ دو ہزار چودہ سے بی جے پی گورنمنٹ آئی ہے اس وقت سے لے کر آج تک جو ہے تقریباً مسلمانوں کی ایشو پر جو ہے اپنی نظر رکھ کر جو ہے مسلمانوں کو تکلیف پہنچانے کی کام کر رہی ہے ہم ہمیشہ جو ہے خاموشی کے ساتھ احتجاج کرتے ہوئے اپنے درد کو حکومت کے سامنے رکھتے ہوئے آئے ہیں اور تقریباً ایک سال سے وقف ترمیمی بل کے بارے میں ہمارے اسلاف اور ہمارے بڑے علماء کرام اس بارے میں فکر مند ہو کر پورے ہندوستان کے اندر جگہ جگہ کڑپا میں اور دلی میں اور بیہار کے ایک شہر پٹنا میں بھی جو ہے بہت بڑی ایک نشست اور جو ہے ریالی کر کے ہم ان کو آگا بھی کیے کہ جو یہ بل ہمیں منظور نہیں ہے لیکن پھر بھی سینٹرل گورنمنٹ بی جے پی جو ہے وہ مسلمانوں کے حالات کو نہ سمجھتے ہوئے مسلمانوں کو ایک تکلیف پہنچانی کی نیت سے وقت ترنیمی بل لانے کی کوشش کر رہی ہے ہم اس کو جو ہے ہرگز ہرگیز منظور نہیں کرتے اس لیے اور ہمارا مسلم پرسنل لا بورڈ جو چاہتا ہے اس کے مطابق ہم اس کے پیچھے رہ کر کام کریں گے مسلم پرسنل لا بورڈ کی طرف سے ہمیں یہ اپیل کی گئی تھی کہ رمضان المبارک کے مہینے میں آخری جمعہ کو جو ہے کالے کالی پٹی باندھ کر نماز کے اندر جو ہے ہم شریک ہو تو ہمارے تمام مسلمان بھائیوں نے جو ہے یہ اس درد کو محسوس کرتے ہوئے کہ یہ بل ہمارے لیے ہمارے لیے مناسب نہیں ہے یہ سمجھ کر جو ہے سب مسلمانوں نے جو ہے کال, کالی پٹی باندھ کر جو نماز کو آئے ہیں اور گھروں تک جو ہے اسی کالی پٹی کے ساتھ آج گئے ہیں ہم جو ہے حکومت سے پھر سے ایک مرتبہ آگا کرتے ہیں وہ جو ہے اس بل کو پاس کرنے سے جو ہے گریز کریں تبھی یہ بورڈ کواگی ہو جنتر منتر ಭೌತಿಕವಾಗಿಯೂ ಕೇಂದ್ರ ಸರ್ಕಾರದ ಈ ಮುಸ್ಲಿಂ ವಿರೋಧಿ ನಡೆಯನ್ನು ಖಂಡಿಸಿ ಹೋರಾಟ ಮಾಡುತ್ತಿರುವುದು ಈಗಾಗಲೇ ನಮ್ಮೆಲ್ಲರ ಗಮನಕ್ಕೆ ಇದೇ ಒಬ್ಬೋರ್ಡ್ ಕಾಯಿದೆಯನ್ನು ಈ ಮಸೂದಿಯನ್ನು ಅಂಗೀಕರಿಸಿದ ಕೇಂದ್ರ ಸರ್ಕಾರದ ನಿಲುವನ್ನು ವಿರೋಧಿಸಿ ಇವತ್ತು ದೇಶಾದ್ಯಂತ ಮುಸಲ್ಮಾನ್ ಬಾಂಧವರು ಪವಿತ್ರ ತಿಂಗಳಾದ ರಂಜಾನ ಈ ಕೊನೆಯ ಶುಕ್ರವಾರದಂದು ಶಾಂತಿಯುತವಾಗಿ ಕಪ್ಪು ಪಟ್ಟಿಯನ್ನು ತಮ್ಮ ಕೈಗೆ ಕಟ್ಟುವುದರ ಮುಖಾಂತರ ಈ ಕೇಂದ್ರಾಡಳಿತದ ನಡೆಯ ವಿರುದ್ಧ ನಾವು ಇದೀವಿ ಈ ಮಸೂದೆ ಹಿಂದಕ್ಕೆ ಪಡೆಯಬೇಕೆಂದು ಆಗ್ರಹಿಸಿ ಎಲ್ಲ ಮುಸಲ್ಮಾನ್ ಬಂದರು ಮೌನವಾಗಿ ಶಾಂತಿಯುತವಾಗಿ ತಮ್ಮ ಈ ಜುಮ್ಮ ಪ್ರಾರ್ಥನೆಯನ್ನು ನೆರವೇರಿಸಿದ್ದಾರೆ ಸಮಸ್ತ ಮುಸ್ಲಿಂ ಬಾಂಧವ ಕೇಂದ್ರಾಡಳಿತಕ್ಕೆ ಒಂದು ಸೂಚನೆಯನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ ಮತ್ತೊಂದು ಶಾಹೀನ್ ಬಾಗ್ ಆಗಲು ಅಥವಾ ಪಂಜಾಬ್ನಲ್ಲಿ ರೈತರ ಮತ್ತೊಂದು ಹೋರಾಟ ಆಗಲು ಅವಕಾಶ ಮಾಡಿಕೊಡಬೇಡಿ ಮುಸಮಾನರ ಭಾವನೆಯನ್ನು ಅರ್ಥ ಮಾಡ್ಕೊಳ್ರಿ ಬಹಳ ಮೌನವಾಗಿ ಶಾಂತಿಯುತವಾಗಿ ತಮ್ಮನ್ನು ಆಗ್ರಹಿಸ್ತಾ ಇದ್ದೀವಿ ಇಲ್ಲಾಂತಂದ್ರೆ ಮತ್ತೊಂದು ಸಲ ಶಾಹೀನ್ ಬಾಗ್ ಆಗೋದು ಮತ್ತೊಂದು ಸಲ ರೈತರ ಹೋರಾಟ ಆಗೋದ್ರಂತೆ ಈ ವಫ್ ಹೋರಾಟ ಆಗುವುದು ಖಚಿತ ಅಂಥೇಳಿ a no, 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 no.